ವಾಸ್ತುಶಾಸ್ತ್ರದ ಪ್ರಕಾರ ತುಳಸಿ ಅಥವಾ ತುಳಸಿ ಗಿಡವನ್ನು ಪೂಜಿಸುವಾಗ ಮತ್ತು ಮನೆಯಲ್ಲಿ ಸರಳವಾದ ತುಳಸಿ ಕಟ್ಟೆಯ ವಿನ್ಯಾಸವನ್ನು ರಚಿಸುವಾಗ ಕೆಲವು ನಿಯಮಗಳನ್ನು ಅನುಸರಿಸಬೇಕು. ತುಳಸಿ ಗಿಡದ ಸುತ್ತಮುತ್ತಲಿನ ಪರಿಸರವನ್ನು ಸ್ವಚ್ಛವಾಗಿ ಮತ್ತು ಅಚ್ಚುಕಟ್ಟಾಗಿ ಇಟ್ಟುಕೊಳ್ಳಿ. ಗಿಡದ ಬಳಿ ಎಣ್ಣೆಯ ದೀಪವನ್ನು ಹಚ್ಚಿ. ತುಳಸಿ ಗಿಡಕ್ಕೆ ಕಲಶದಿಂದ ನೀರನ್ನು ಅರ್ಪಿಸಿ. ಕಲಶವನ್ನು ಯಾವಾಗಲೂ ಎರಡೂ ಕೈಗಳಿಂದ ಹಿಡಿದುಕೊಳ್ಳಿ. ಕುಂಕುಮ, ಅರಿಶಿನ, ಹೂಗಳು ಮತ್ತು ಧೂಪದ್ರವ್ಯದಂತಹ ಪವಿತ್ರ ವಸ್ತುಗಳನ್ನು ಅರ್ಪಿಸಿ. ತುಳಸಿ ಕಟ್ಟೆಗೆ ಪ್ರದಕ್ಷಿಣೆ ಮಾಡುವಾಗ ಶ್ಲೋಕವನ್ನು ಪಠಿಸಿ. ತುಳಸಿ ಸಸ್ಯವನ್ನು ಬೆಳೆಸಲು ನಾಲ್ಕು ಬದಿಯ ಸಿಮೆಂಟ್ ರಚನೆಯನ್ನು ಸಹ ರಚಿಸಬಹುದು. ವಾಸ್ತುಶಾಸ್ತ್ರದ ಪ್ರಕಾರ ನಿಮ್ಮ ಬಾಲ್ಕನಿ ಅಥವಾ ಹೊರಾಂಗಣ ಜಾಗದ ಈಶಾನ್ಯ ಮೂಲೆಯಲ್ಲಿ ತುಳಸಿ ಕಟ್ಟೆಯನ್ನು ನೀವು ವಿನ್ಯಾಸಗೊಳಿಸಬಹುದು. ತುಳಸಿ ಗಿಡವನ್ನು ನೆಡಲು ಇನ್ನೊಂದು ಸೂಕ್ತ ದಿಕ್ಕೆಂದರೆ ಪೂರ್ವ. ತುಳಸಿ ಕಟ್ಟೆಯನ್ನು ವಿನ್ಯಾಸಗೊಳಿಸಲು ಮರ ಅಥವಾ ಅಮೃತಶಿಲೆಯಂತಹ ವಸ್ತುಗಳನ್ನು ಬಳಸಿ. ಗಿಡ ನೆಡುವ ಸ್ಥಳ ಸ್ವಚ್ಛವಾಗಿ ಮತ್ತು ಸಾಕಷ್ಟು ಸೂರ್ಯನ ಬೆಳಕನ್ನು ಪಡೆಯುತ್ತದೆ ಎನ್ನುವುದನ್ನು ಖಚಿತಪಡಿಸಿಕೊಳ್ಳಿ. ಗಿಡದ ಬಳಿ ತುಪ್ಪದ ದೀಪ ಹಚ್ಚಬಹುದು. ವಾಸ್ತುಶಾಸ್ತ್ರದ ಪ್ರಕಾರ ತುಳಸಿ ಗಿಡವನ್ನು ಮನೆಯಲ್ಲಿ ಎಲ್ಲಿ ಇಡಬೇಕು? ತುಳಸಿ ಸಸ್ಯಕ್ಕೆ ಉತ್ತಮ ಸ್ಥಳವು ಪೂರ್ವದಲ್ಲಿದ್ದರೂ ಅಥವಾ ಅದನ್ನು ಬಾಲ್ಕನಿಯಲ್ಲಿ ಅಥವಾ ಉತ್ತರ ಅಥವಾ ಈಶಾನ್ಯ ದಿಕ್ಕಿನಲ್ಲಿ ಕಿಟಕಿಯ ಬಳಿ ಇರಿಸಬಹುದು. ಸಸ್ಯದ ಸಸ್ಯದ ಮೇಲೆ ಸಾಕಷ್ಟು ಸೂರ್ಯನ ಬೆಳಕು ಬೀಳುತ್ತದೆ ಎನ್ನುವುದನ್ನು ಖಚಿತಪಡಿಸಿಕೊಳ್ಳಿ. ಸಸ್ಯವನ್ನು ಯಾವಾಗಲೂ ಒಂದು, ಮೂರು ಅಥವಾ ಐದರಂತೆ ಬೆಸ ಸಂಖ್ಯೆಯಲ್ಲಿ ನೆಡಿ. ಪೊರಕೆಗಳು, ಶೂಗಳು ಅಥವಾ ಡಸ್ಟ್ಬಿನ್ಗಳಂತಹ ವಸ್ತುಗಳನ್ನು ಗಿಡದ ಸುತ್ತಲೂ ಇಡಬೇಡಿ. ಯಾವಾಗಲೂ ಹೂವಿನ ಗಿಡಗಳನ್ನು ತುಳಸಿ ಗಿಡದ ಬಳಿ ಇರಿಸಿ. ನಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸುವ ಒಣ ಗಿಡವನ್ನು ಮನೆಯಲ್ಲಿ ಇಡಲೇಬೇಡಿ. ತುಳಸಿ ಗಿಡ ನೆಡಲು ಪ್ರಶಸ್ತ ದಿನ. ತುಳಸಿ ಗಿಡವನ್ನು ನೆಡಲು ಸೂಕ್ತ ದಿನವನ್ನು ಆರಿಸುವುದು ಉತ್ತಮ. ಈ ಪವಿತ್ರ ಗಿಡವನ್ನು ನೆಡಲು ಉತ್ತಮ ದಿನವೆಂದರೆ ಗುರುವಾರ. ಅದರಲ್ಲೂ ಕಾರ್ತಿಕ ಮಾಸದಲ್ಲಿ ತುಳಸಿ ಗಿಡವನ್ನು ನೆಟ್ಟರೆ ಅತ್ಯಂತ ಶುಭ. ಆದರೆ ಕಾರ್ತಿಕ ಮಾಸ ಅಕ್ಟೋಬರ್ ನವೆಂಬರ್ ತಿಂಗಳಲ್ಲಿ ಬರುವುದರಿಂದ ಇದರ ಹೊರತಾಗಿ ತುಳಸಿ ನೆಡಲು ಉತ್ತಮ ದಿನವೆಂದರೆ ಗುರುವಾರ ಮಾತ್ರ. ತುಳಸಿ ಗಿಡವನ್ನು ಸೂಕ್ತವಾದ ಜಾಗದಲ್ಲಿ ನೆಡಿ. ಇಲ್ಲವಾದ ಇಲ್ಲವಾದರೆ ಮನೆಯ ಮಧ್ಯಭಾಗಕ್ಕೆ ಬರುವಂತೆ ನೆಡಿ. ಮನೆಯ ಒಳಗಂತೂ ತುಳಸಿ ಗಿಡವನ್ನು ನೆಡಲೇಬಾರದು.